ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಪುರಸ್ಕೃತ ಯೋಜನೆಯಾದ ಜೆಜೆಎಂ ಮನೆ ಮನೆಗೆ ಗಂಗೆ ಯೋಜನೆಯಡಿಯಲ್ಲಿ ಅಂದಾಜು ಮೊತ್ತ ಒಂಬತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಆನೇಕಲ್ ತಾಲೂಕಿನ ದೊಮ್ಮಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ವಾರ್ಡ್ಗಳಲ್ಲಿ ಮನೆ ಮನೆಗಳಿಗೂ ಕುಡಿಯುವ ನೀರು ಪೂರೈಸುವ ಕಾಮಗಾರಿಗೆ ವಿಧಾನ ಪರಿಷತ್ ಸದಸ್ಯ ಗೋಪಿನಾಥ್ ರೆಡ್ಡಿರವರು ಮತ್ತು ದೊಮ್ಮಸಂದ್ರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು ಭೂಮಿ ಪೂಜೆ ನೆರವೇರಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಸಹ ಏರ್ಪಡಿಸಲಾಗಿತ್ತು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ದೊಮ್ಮಸಂದ್ರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನರೇಶ್ ರವರು ವಹಿಸಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ವಿ ರವೀಂದ್ರ, ದೊಮ್ಮಸಂದ್ರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾದ ಉಮೇಶ್ ಬಾಬು, ದೊಮ್ಮಸಂದ್ರ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಶ್ರೀಮತಿ ದಿವ್ಯಾ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು, ಪಿಡಿಒ ಮಂಜುನಾಥ್ ರೆಡ್ಡಿ, ಸ್ಥಳೀಯ ಮುಖಂಡರಾದ ಜಯಣ್ಣ, ಕೆವಿ ಶಿವಪ್ಪ, ಟಿವಿ ಬಾಪು, ಲಕ್ಷ್ಮೀನಾರಾಯಣ್, ಸುರೇಶ್, ಮನೋಹರ್, ಕಿಟ್ಟಣ್ಣ ಮತ್ತು ಸ್ಥಳೀಯ ಮುಖಂಡರುಗಳು, ಅಂಗನವಾಡಿ ಹಾಗೂ ಆಶಾ ಕಾರ್ಯಕರ್ತೆಯರು ಹಾಗೂ ಗ್ರಾಮಸ್ಥರು ಭಾಗವಹಿಸಿದರು.
दीपज्योतिर्जनार्दनः करोतु कल्याणं विनाशाय आत्मज्योतिर्नमोऽस्तु ते।
ಎಲ್ಲ ಕ್ರೋಢೀಕರಿಸಿ ಒಂದು ವಿಸ್ತೃತ ವರದಿಯನ್ನು ಮಾಡಿ ಸರ್ಕಾರದ ಅಧಿಕಾರಿಗಳಿಗೆ ಕೊಟ್ಟು ಅವ್ರ ಜೊತೆನೂ ನಾವು ನಿರಂತರವಾಗಿ ಸಂಪರ್ಕ ಇಟ್ಕೊಂಡು ಇವತ್ತು ದೊಮ್ಮಸಂದ್ರ ಗ್ರಾಮಕ್ಕೆ ಸುಮಾರು ಒಂಬತ್ತು ಕೋಟಿ ರೂಪಾಯಿಗಳಷ್ಟು ದುಡ್ಡು ಈ ಜಲ್ ಜೀವನ್ ಮಿಷನಲ್ಲಿ ಬಂದಿರತಕ್ಕಂಥದ್ದು ನಮ್ಮ ದೊಮ್ಮಸಂದ್ರ ಗ್ರಾಮದ ಅತ್ಯಂತ ಹೆಮ್ಮೆಯ ವಿಚಾರ. ಈ ವಿಚಾರಕ್ಕಾಗಿ ದಯವಿಟ್ಟು ಜೋರಾಗಿ ನಾವೆಲ್ಲ ಚಪ್ಪಾಳೆ ತಟ್ಟೋದ್ರ ಮುಖಾಂತರ ನರೇಂದ್ರ ಮೋದಿಜಿಯವರನ್ನ ನಾವು ಅಭಿನಂದಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೋರ್ಕೊಳ್ತೇನೆ.
ಚಂದ್ರ ಗ್ರಾಮ ಪಂಚಾಯಿತಿಗೆ ಅನುದಾನ ಕಡಿಮೆ ಆದರೂ ಕೂಡ ಈ ಭಾಗದ ಸದಸ್ಯರುಗಳು ತುಂಬ ಉತ್ಸಾಹದಿಂದನೇ ಕೆಲಸ ಮಾಡ್ತಾ ಇರ್ತಾರೆ. ಅನೇಕ ಪಂಚಾಯಿತಿಗಳಲ್ಲಿ ಇವತ್ತು ಸಾವಿರಾರು ನೂರಾರು ಕೋಟಿಗಳಷ್ಟು ಅನುದಾನಗಳು ನಮ್ಮ ಪಕ್ಕದ ಪಂಚಾಯಿತಿಯಲ್ಲಿದೆ. ಆದರೆ ಅಲ್ಲಿದ್ದವ್ರಿಗೆ ಕಡಲೆ ಇಲ್ಲ, ಕಡಲೆ ಇದ್ದವ್ರಿಗೆ ಅಲ್ಲಿಲ್ಲ ಅನ್ನೋ ಮಾತು. ಇಲ್ಲಿ ತುಂಬ ಒಗ್ಗಟ್ಟಿನಿಂದ ಕೆಲಸ ಮಾಡ್ತಾರೆ. ಇಲ್ಲಿ ಅನುದಾನ ಕಡಿಮೆ ಇದೆ, ಅಲ್ಲಿ ಅನುದಾನ ಜಾಸ್ತಿ ಇದೆ, ಆದರೆ ಅನಾವಶ್ಯಕವಾದಂಥ ಖರ್ಚುಗಳನ್ನು ಮಾಡಿ ಹಣ ಪೋಲ್ ಮಾಡ್ತಾ ಇದ್ದಾರೆ. ಒಂದು ವಿಷನ್ನು ಇವತ್ತು ಯಾವುದೇ ಪಂಚಾಯಿತಿ ಸದಸ್ಯರು ಇವತ್ತು ಏನು ಗೆದ್ದು ಬರ್ತಾರೆ, ಅವರಿಗೆ ಒಂದು ವಿಷನ್ ಇರಬೇಕು. ನಮಗೆ ಬರುವಂಥ ಅನುದಾನದಲ್ಲಿ ಯಾವ ಕೆಲಸಕ್ಕೆ ಆದ್ಯತೆ ಕೊಡಬೇಕು, ಯಾವ ಕೆಲಸ ಮಾಡಬೇಕು ಅನ್ನೋ ಅವರಿಗೆ ಆ ಒಂದು ವಿವೇಚನೆ ಇರಬೇಕು. ಆದರೆ ಇವತ್ತು ಏನಾಗ್ತಾ ಇದೆ, ಗ್ರಾಮ ಪಂಚಾಯಿತಿಗಳು ದಿಕ್ತಪ್ತಾ ಇದೆ. ಯಾವ ಅಭಿವೃದ್ಧಿಯನ್ನು ಮಾಡಬೇಕು ಅದನ್ನು ಮಾಡದೆ ಅನಾವಶ್ಯಕವಾಗಿ ಹಣವನ್ನು ಪೋಲ್ ಮಾಡಿ ಅಭಿವೃದ್ಧಿ ಕುಂಠಿತ ಆಗ್ತಾ ಇದೆ. ಇನ್ನೊಂದು ಕಡೆ ರಾಜ್ಯ ಸರ್ಕಾರದ ಅನುದಾನಗಳು ಇವತ್ತು ಬಿಡುಗಡೆ ಆಗ್ತಾ ಇಲ್ಲ. ಒಮ್ಮೆ ನಾವು ಕರ್ನಾಟಕ ರಾಜ್ಯದಲ್ಲಿ ಕಣ್ಣಾಡಿಸಿದಾಗ ಗೊತ್ತಾಗುತ್ತೆ ಇವತ್ತು ಅಭಿವೃದ್ಧಿ ಯಾವ ರೀತಿ ಕುಂಠಿತ ಆಗಿದೆ ಅಂತ. ಆ ದೃಷ್ಟಿಯಲ್ಲಿ ಇವತ್ತು ಯಾಕೆ ನಾನು ದೊಮ್ಮಸಂದ್ರ ಪಂಚಾಯಿತಿಯವರ ಬಗ್ಗೆ ಮಾತಾಡಬೇಕು ಅಂದರೆ, ಎಲ್ಲ ವಿಚಾರಗಳಲ್ಲೂ ಕೂಡ ಅವರು ಒಂದು ಒಗ್ಗಟ್ಟಿನ ಪ್ರದರ್ಶನವನ್ನ ಮಾಡ್ತಾರೆ. ಅವರಿಗೆ ಬರುವಂಥ ಅನುದಾನಗಳಲ್ಲೇ ಯಾವ ರೀತಿ ಪಂಚಾಯಿತಿಯ ಅಭಿವೃದ್ಧಿ ಮಾಡ್ಬೋದು ಅನ್ನೋದನ್ನು ಅವರು ಖಂಡಿತವಾಗ್ಲೂ ಮಾಡ್ತಾ ಇದ್ದಾರೆ. ಆ ದೃಷ್ಟಿಯಿಂದ ಅವರಿಗೆ ನಾನು ವೈಯಕ್ತಿಕವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇವತ್ತು ಕೇಂದ್ರ ಸರ್ಕಾರದ ಜಲ್ ಜೀವನ್ ಮಿಷನ್ನಲ್ಲಿ ಏನು ನರೇಂದ್ರ ಮೋದಿ ಅವರ ಒಂದು ಕಲ್ಪನೆ, ಅವರು ತೆಗೆದುಕೊಂಡಂಥ ಒಂದು ದಿಟ್ಟ ನಿರ್ಧಾರ ಇವತ್ತು ಇಡೀ ದೇಶದಲ್ಲಿ ಎಲ್ಲ ರಾಜ್ಯಗಳಲ್ಲಿ ಎಲ್ಲ ಹಳ್ಳಿಗಳಲ್ಲೂ ಕೂಡ ಈಗ ಜಲ್ ಜೀವನ್ ಮಿಷನ್ ಕಾರ್ಯಕ್ರಮ ಪ್ರಾರಂಭ ಆಗಿದೆ. ಅದೇ ರೀತಿ ದೊಮ್ಮಸಂದ್ರಕ್ಕೆ ಹೆಚ್ಚಿನ ಅನುದಾನ ಒಂಬತ್ತು ಕೋಟಿ ರೂಪಾಯಿ ಅನುದಾನವನ್ನು ಇವತ್ತೇನು ಮಂಜೂರು ಮಾಡಿದ್ದಾರೆ. ಅದನ್ನು ಖಂಡಿತವಾಗ್ಲೂ ನನಗೆ ವಿಶ್ವಾಸ ಇದೆ, ದೊಮ್ಮಸಂದ್ರ ಗ್ರಾಮ ಪಂಚಾಯಿತಿಯ ಸದಸ್ಯರು ಅದನ್ನು ಖಂಡಿತವಾಗ್ಲೂ ಸದ್ಬಳಕೆ ಮಾಡ್ಕೊಳ್ತಾರೆ. ಹಾಗೆ ನನ್ನ ಒಂದು ಅನುಭವ ಕೆಲವು ಗ್ರಾಮಗಳಲ್ಲಿ ಇವತ್ತೇನಾಗಿದೆ, ಅಲ್ಲಿ ಸರಿಯಾದ ನಿರ್ದೇಶನ ಇಲ್ಲದೆ ಆ ಗ್ರಾಮದ ಜನಗಳು ಅದರ ಬಗ್ಗೆ ಯಾರಿಗೂ ಕೂಡ ಅದರ ಬಗ್ಗೆ ನಮ್ಮದು ನಮಗೋಸ್ಕರ ಮಾಡ್ತಾ ಇದ್ದಾರೆ ಅನ್ನೋ ಕಲ್ಪನೆ ಇಲ್ಲದೆ ಬೇಕಾಬಿಟ್ಟಿ ಕಾಂಟ್ರಾಕ್ಟರ್ಗಳು ಇವತ್ತು ಎಲ್ಲಂದ್ರಲ್ಲಿ ಗುಂಡಿಗಳನ್ನು ತೋಡಿ ಏನು ಚ ಇದಾಗ್ತಾ ಇದ್ದಾರೆ ಪೈಪ್ಲೈನ್, ಅದನ್ನು ಹಾಗೆ ಬಿಟ್ಟೋಗಿದ್ದಾರೆ. ಸುಮಾರು ಆರು ತಿಂಗಳಾದರೂ ಕೂಡ ಪೈಪ್ಲೈನ್ ಇವತ್ತು ಏನಾಗಿದೆ, ಎಲ್ಲ ಹಳ್ಳಿಗಳು ಬಿದ್ದೋಗಿದೆ. ಗ್ರಾಮದ ಏನು ಹಿಂದೆ ಎಲ್ಲ ಕಾಂಕ್ರೀಟ್ ರಸ್ತೆಗಳ ನಿರ್ಮಾಣ ಮಾಡಿದ್ರು ಅದನ್ನೆಲ್ಲ ಅಗದು ಈಗ ಹಾಳು ಮಾಡಿದ್ದಾರೆ. ಆದರೆ ದೊಮ್ಮಸಂದ್ರ ಗ್ರಾಮದಲ್ಲಿ ನಾನು ಮೊನ್ನೆ ನಮ್ಮ ಸದಸ್ಯರ ಜೊತೆ ಮಾತಾಡಿದಾಗ ಇದೇ ಮಾತನ್ನು ಉಲ್ಲೇಖ ಮಾಡಿದೆ. ಕೆಲಸ ಮಾಡಬೇಕಾದ್ರೆ ನಿಮ್ಮ ಕಾಂಟ್ರಾಕ್ಟರ್ ಕೈಯಲ್ಲಿ ಎಲ್ಲಿ ಪೈಪ್ ಆಗಿ ಇದ್ಕೊಂಡು ಹೋಗ್ತಾರೆ.
ಒಂಬತ್ತು ಕೋಟಿ ರೂಪಾಯಿ ಪ್ರಧಾನಮಂತ್ರಿಯವರ ರೋಜ್ಗಾರ್ದು ಗರ್ ಗರ್ನಲ್ಲಿ ಏನು ಹಿಂದಿಯಲ್ಲಿ ಹೇಳ್ತಾರೆ, ಇವತ್ತು ನಮ್ಮೂರಿಗೆ ಒಂಬತ್ತು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗಿದೆ ದೊಮ್ಮಸಂದ್ರಕ್ಕೆ. ಅದು ಪೂರ್ಣ ಪ್ರಮಾಣವಾಗಿ ವ್ಯವಸ್ಥಿತವಾಗಿ ಕಾರ್ಯರೂಪಕ್ಕೆ ತರೋದಕ್ಕೆ ಈ ಭಾಗದ ಕಾಂಟ್ರಾಕ್ಟರ್ ಕಡೆ ಬಂದಿರುವಂಥವ್ರು ಯಾರಿದ್ದಾರೆ ಅವ್ರು ಸ್ವಲ್ಪ ಗಮನಿಸ್ಕೊಂಡು ಕಾರ್ಯಯೋಜನೆಯನ್ನು ಮಾಡಬೇಕು ಅಂತ ನಾನು ಅವ್ರಿಗೆ ಭಿನ್ನ ಆಗ್ತಾ ಇದ್ದೀನಿ. ನಮ್ಮೂರಲ್ಲಿ ದಯವಿಟ್ಟು ಕ್ಷಮಿಸಿ, ಇನ್ನೂ ಎರಡು ಕೆಲಸ ಜಾಸ್ತಿ ಇದೆ. ನೀರಿಂದ ಆದಮೇಲೆ ನಮ್ಮೂರಲ್ಲಿ ನಾವೆಲ್ಲ ಸೇರಿ, ನಾವು ಪುರಪಿತರು ಬಂದಂಥ ಹಿರಿಯರನ್ನೆಲ್ಲರೂ ಸೇರಿ ದೊಮ್ಮಸಂದ್ರದಲ್ಲಿ ಸ್ಯಾನಿಟ್ರಿ ಮಾಡಲೇಬೇಕು. ಸ್ಯಾನಿಟ್ರಿ ದೊಮ್ಮಸಂದ್ರಕ್ಕೆ ಬೇಕೇ ಬೇಕು. ಇವತ್ತು ಮೂವತ್ತು ಸಾವಿರ ಜನಸಂಖ್ಯೆ ಇದೆ. ಅದಕ್ಕೆ ನಾವೆಲ್ಲರೂ ಈ ಗ್ರಾಮಸ್ಥರೆಲ್ಲರೂ ನಮ್ಗೆ ಯಾವ್ಯಾವ ಕಡೆಯಿಂದ ದಾನವನ್ನು ದಾನವನ್ನು ಕೊಡ್ತಾರೆ, ಅವ್ರನ್ನೆಲ್ಲ ಪಡೆದು ಎನ್ ಜಿ ಒಸ್ ಕಡೆಯಿಂದ ಅವನು ಸಹ ಭೇಟಿಯಾಗಿ ನಮ್ಮೂರಿಗೆ ಸ್ಯಾನಿಟ್ರಿಗೆ ತುಂಬ ಚೆನ್ನಾಗಿದೆ. ಹದಿಮೂರನೇ ವಾರ್ಡ್ನಿಂದ ಒಂದನೇ ವಾರ್ಡ್ವರೆಗೂ ವಾಟ ಏಳು ಮಾಡಿಸ್ದಂಗಿದೆ. ಆದ್ದರಿಂದ ಎರಡು ವಾರ್ಡ್ಗೂ ನಮಗೆ ಹದಿಮೂರನೇ ವಾರ್ಡಿಂದ ಒಂದನೇ ವಾರ್ಡ್ವರೆಗೂ ಎರಡು ಕೆರೆ ನಮ್ಗೆ ಸಿಗುತ್ತೆ, ದೊಮ್ಮಸಂದ್ರ ಕೆರೆ, ಎಂಬ್ರಿ ಕೆರೆ. ಅಲ್ಲಿ ನಾವು ಕಾಂಪೋಸ್ಟ್ ಕೆರೆಗಳನ್ನು ಮಾಡಿ ಆ ಗೊಬ್ಬರವನ್ನು ತಯಾರು ಮಾಡುವಂಥ ಕೆಲಸನೂ ನಾವು ಮಾಡಬೇಕಾಗಿದೆ. ಅದೊಂದು ಕೆಲಸ ಮಾಡಬೇಕಾಗಿದೆ. ಬಹುಶಃ ನಮ್ಗೆ ಇಪ್ಪತ್ತೈದು ಮೂವತ್ತು ಸಾವಿರ ಜನಸಂಖ್ಯೆ ಇರೋದ್ರಿಂದ ಇವತ್ತು ದುಃಖದ ಸಂಗತಿ, ದೊಮ್ಮಸಂದ್ರದಲ್ಲಿ ಸತ್ತರೆ ಊಣಕ್ಕೆ ಜಾಗ ಇಲ್ಲ. ನಿನ್ನೆ ಒಂದು ನಮ್ಮ ಸ್ನೇಹಿತರೊಬ್ಬರು ತೀರೋದ್ರು. ಆಗ ಅಲ್ಲಿ ದಫನ್ ಮಾಡಕ್ಕೆ ಹೋದಾಗ ನಮ್ಮೆಲ್ಲ ಹಿರಿಯರು ನಮ್ಮನ್ನು ಛೀಮಾರಿ ಮಾಡಿದ್ರು ದೊಮ್ಮಸಂದ್ರದವ್ರನ್ನ. ಆದರೆ ನಾನು ಒಬ್ಬ ಅದಾಗೆ ಛೀಮಾರಿನ ತಗೊಂಡಂತವನು. ಇಷ್ಟೆಲ್ಲ ನೀವು ಜವಾಬ್ದಾರಿ ಜನ ಇದ್ದೀರಾ, ಈ ಸ್ಮಶಾನವನ್ನು ವ್ಯವಸ್ಥಿತವಾಗಿ ಮಾಡುವಂಥ ಶಕ್ತಿ ನಿಮ್ಗಿಲ್ವಾ ಅಂತ ಹೇಳಿದ್ರು. ನಮ್ಗೆ ಖಂಡಿತ ದುಃಖ ಆಯಿತು. ಇವತ್ತು ಆ ಮಶಾಣವನ್ನು ನಮ್ಮ ದೊಮ್ಮಸಂದ್ರಕ್ಕೆ ಇರುವಂಥ ಹದಿನಾಲ್ಕು ಎಕರೆ ಮಶಾಣವನ್ನು ಪೂರ್ಣ ಪ್ರಮಾಣವಾದಂಥ ವ್ಯವಸ್ಥಿತವಾದಂಥ ಮಶಾಣವನ್ನು ನಾವೆಲ್ಲ ಮಾಡಬೇಕು ಅಂತ ನಾವೆಲ್ಲ ಪುರಪಿತರ ಜೊತೆಯಲ್ಲಿ ಗ್ರಾಮಸ್ಥ ಪ್ರತಿಜ್ಞೆ ಮಾಡಬೇಕು ಅಂತ ನಾನು ನಿಮ್ಮನ್ನು ಕೇಳ್ಕೊಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದು ಇವೆರಡು ಆದರೆ ನಮ್ಮೂರಲ್ಲಿ ನೀರಾಯಿತು. ಬಹುಶಃ ದೇವಸ್ಥಾನಗಳೆಲ್ಲ ನಮ್ಮೂರು ತುಂಬ ಜನ ದೇವಸ್ಥಾನಗಳು ಚೆನ್ನಾಗಿ ವ್ಯವಸ್ಥಿತವಾಗಿ ಮಾಡ್ತಾ ಇದ್ದಾರೆ. ದೇವಸ್ಥಾನ ಕೆಲಸ ಮಾಡುವಂಥ ಎಲ್ಲ ಹಿರಿಯರು ಇದ್ದೀರಾ. ದೇವಸ್ಥಾನಕ್ಕಾಗಿ ಏನಾದ್ರು ದಾನ ಕೇಳಕ್ಕೆ ಹೋದಾಗ ಅವರು ನಿಸ್ಹೃದಯರಾಗಿ ದಾನ ಮಾಡ್ತಾ ಇದ್ದಾರೆ. ನಮ್ಮೂರಿನ ವಿಶೇಷ ಅಂತಂದರೆ ಅದೊಂದೇ ಸಂತೋಷ ಸುದ್ದಿ. ಯಾರೇ ದೇವಸ್ಥಾನ ಕೆಲಸ ಮಾಡಿದ್ರು ಅವ್ರಿಗೆಲ್ಲರೂ ಸಹಾಯ ಮಾಡ್ತಾ ಇದ್ದಾರೆ. ಅಂಥ ಸಹಾಯ ಮಾಡುವಂಥ ಗ್ರಾಮ ಏನಾದ್ರು ಇದ್ದರೆ ನಮ್ಗೆ ಹೆಮ್ಮೆ ದೊಮ್ಮಸಂದ್ರ. ದೊಮ್ಮಸಂದ್ರದವ್ರು ಎಲ್ಲರೂ ಸಹಾಯ ಮಾಡ್ತಾರೆ. ಅವ್ರಿಗೆ ನಾನು ನಿಮ್ಮೆಲ್ಲರ ಪರವಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಎರಡು ಕ್ರಮ ಮಾಡೋ ಕಾರ್ಯಕ್ರಮ ಮಾಡೋಕ್ಕೆ ನಮ್ಮ ಭಾಗದ ಚುನಾಯಿತ ಪ್ರತಿನಿಧಿಗಳನ್ನ ಪಕ್ಷಾತೀತವಾಗಿ ಎಲ್ಲರನ್ನೂ ಭೇಟಿಯಾಗಿ ಈ ಒಂದೆರಡು ಕಾರ್ಯಕ್ರಮನ ಯಶಸ್ವಿ ಮಾಡೋ ಕಡೆ ನಮ್ಮ ಸನ್ಮಾನ್ಯ ಶಾಸಕರು ಇಲ್ಲಿ ಬಂದಿದ್ದಾರೆ. ಅವರ ಮುಖಾಂತರ ಅವರ ಮಾರ್ಗದರ್ಶನದಲ್ಲಿ ಈ ಎರಡು ಕ್ರ ಕಾರ್ಯಕ್ರಮನ ಮಾಡೋಣ. ಬಹುಶಃ ಇನ್ನೊಂದು ನಮಗೆ ವಿಶೇಷವಾಗಿ ಈ ಕರೆಂಟಿನಲ್ಲಿ ಸುಡುವಂಥ ಇದಾಗ ಇದಾಗಬೇಕಾಗಿದೆ. ಅದನ್ನು ಕೂಡ ಒಂದು ಮಾಡಿಬಿಟ್ರೆ ಸುತ್ತಮುತ್ತ ಜನಕ್ಕೆಲ್ಲ ಭಾರಿ ಅನುಕೂಲ ಆಗುತ್ತೆ. ಈ ಮೂರು ಕಾರ್ಯಕ್ರಮವನ್ನು ನಾವು ಮಾಡಬೇಕಾಗಿದೆ. ಜಲಜೀವನದಲ್ಲಿ ನಮಗೆ ನೀರನ್ನು ಕೊಡುವಂಥ ವ್ಯವಸ್ಥೆ ನರೇಂದ್ರ ಮೋದಿ ಕೊಟ್ಟಿದ್ದಾರೆ. ಸ್ವಚ್ಛ ಭಾರತ ಆಯಿತು, ಅದ್ರ ಜೊತೆಗೆ ಜಲಜೀವನ ಆಯಿತು, ಆ ಜೊತೆಗೆ ವಿಶೇಷವಾಗಿ ಮನೆ ಮನೆಗೂ ಕೂಡ ವ್ಯವಸ್ಥೆಯನ್ನು ಕೊಟ್ಟಿರುವಂಥ, ಸ್ವಚ್ಛತೆಯನ್ನು ಕೊಟ್ಟಿರುವಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇದೆಲ್ಲ ನಮ್ಮೂರು ಗ್ರಾಮದಲ್ಲಿ ನಾವು ಪಕ್ಷಾತೀತವಾಗಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಎಲ್ಲರೂ ಸೇರಿ ಈ ಗ್ರಾಮನ ಗ್ರಾಮವನ್ನು ಸರ್ವತೋಮುಖ ಬೆಳವಣಿಗೆ ಮಾಡೋದಕ್ಕೆ ಗ್ರಾಮಸ್ಥರು ಮತ್ತು ಗ್ರಾಮದ ಪುರಪಿತರು ಪ್ರಯತ್ನ ಪಡ್ತಾ ಇದ್ದಾರೆ. ಅವ್ರಿಗೆಲ್ಲರಿಗೂ ನಾನು ಹೃದಯಪೂರ್ವಕವಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ. ಆದರೆ ನಾನು ಇಲ್ಲಿರುವಂಥವ್ರು ಎಲ್ಲರನ್ನೂ ಕೇಳೋದು, ಮೊದಲು ನಾನು, ಆಮೇಲೆ ನಮ್ಮೂರು, ಆಮೇಲೆ ನನ್ನ ದೇಶ ಅನ್ನೋ ಪ್ರತಿಜ್ಞೆ ಮಾಡಿ ನಮ್ಮೂರನ್ನ ಸರ್ವತೋಮುಖ ಉದ್ಧಾರ ಮಾಡೋಕ್ಕೆ ನಾವೆಲ್ಲರೂ ಪ್ರಾಮಾಣಿಕವಾಗಿ ಪ್ರಯತ್ನ ಪಡೋಣ ಅಂತೇಳಿ ನನ್ನ ಅನಿಸಿಕೆ ನಾನು ನಿಮ್ಮ ಮುಂದೆ ಕೊಡ.
ಇರ್ಬೋದು, ಗ್ರಾಮಾಂತರ ಪ್ರದೇಶದಲ್ಲಿ ಬಡವರಿಗೆ ಮನೆ ಕೊಡ್ತಕ್ಕಂಥ ವ್ಯವಸ್ಥೆ ಇರ್ಬೋದು. ಆ ಪ್ರತಿ ಮನೆಗೆ ಮೊದಲು ಕುಡಿಯುವ ನೀರು, ವಿದ್ಯುತ್ ಶಕ್ತಿ ಮತ್ತು ಶೌಚಾಲಯ, ಈ ಮೂರನ್ನೂ ಕೂಡ ಕಲ್ಪಿಸಿಕೊಡ್ತಕ್ಕಂಥ ಯೋಜನೆಯನ್ನು ಮಾಡಿದ್ರು.
ಒಬ್ಬ ವ್ಯಕ್ತಿಗೆ ಮತ್ತು ಒಂದು ಕುಟುಂಬಕ್ಕೆ ಬೇಕಾದ ಅವಶ್ಯಕತೆಯನ್ನು ತೀರಿಸುವ ದೃಷ್ಟಿನಲ್ಲಿ ಇವತ್ತು ಕೆಲಸ ಆಗ್ತಾ ಇದೆ. ಇವತ್ತು ದೊಮ್ಮಸಂದ್ರ ಗ್ರಾಮ ಕೂಡ ಮೂವತ್ತೈದು ಸಾವಿರ ಜನ ಜನಸಂಖ್ಯೆ ಇರತಕ್ಕಂಥ ಬಹುದೊಡ್ಡ ಗ್ರಾಮ. ಈ ಗ್ರಾಮದಲ್ಲಿ ಅನೇಕ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಇವತ್ತು ಯಾವುದೇ ಒಂದು ಗ್ರಾಮ ಏನು ಸ್ವ ಗಾಂಧೀಜಿಯವರು ಹೇಳ್ತಾ ಇದ್ರು, ಸ್ವಾವಲಂಬಿಯ ಗ್ರಾಮ ಆಗಬೇಕು, ಸ್ವರಾಜ್ಯದ ಕಲ್ಪನೆಯನ್ನು ಕೊಟ್ಟರು. ಪ್ರತಿ ಗ್ರಾಮ ಸ್ವರಾಜ್ಯದ ಸ್ವಾಭಿಮಾನದ ಮತ್ತು ಸ್ವಾವಲಂಬಿಯ ಬದುಕನ್ನು ರೂಪಿಸಬೇಕು ಅಂತ ಏನು ಕನಸನ್ನು ಕಟ್ಟಿದ್ರು, ಆ ಹಿನ್ನೆಲೆಯಲ್ಲಿ ಗ್ರಾಮ ಪಂಚಾಯತಿಗಳು ನಡೀಬೇಕು ಅನ್ನೋದು ಉದ್ದೇಶ. ಇವತ್ತು ಬೆಂಗಳೂರಿಗೆ ತುಂಬ ಹತ್ತಿರವಾಗ್ತಾ ಇದ್ದೀವಿ, ನಗರೀಕರಣ ಜಾಸ್ತಿ ಆಗ್ತಾ ಇದೆ, ಎಲ್ಲ ಕಡೆ ಇವತ್ತು ಜನಸಂಖ್ಯೆ ಕೂಡ ಜಾಸ್ತಿ ಆಗ್ತಾ ಇದೆ. ಹಾಗೆ ಹೇಳಿದಾಗೆ ಬೆಂಗಳೂರಿನಲ್ಲಿ ಅನೇಕ ಪಂಚಾಯಿತಿಗಳಿದ್ದಾವೆ. ನಾನು ಕೇಳಿದ್ದೀನಿ, ಕೆಲವು ಪಂಚಾಯಿತಿಗಳಲ್ಲಿ ಒಂದು ಕೊಡಿಗೆಹಳ್ಳಿ ಪಂಚಾಯಿತಿ ಅಂತಿದೆ, ನಮ್ಮ ಯಲಹಂಕ ಕಡೆ ಬರ್ತದೆ, ಅದು ಬ್ಯಾಟರಾಯನಪುರದಲ್ಲಿ ಬರುತ್ತೆ. ಸುಮಾರು ವರ್ ವರ್ಷದ ಬಜೆಟ್ ಬಂದು ಹನ್ನೆರಡು ಕೋಟಿ ರೂಪಾಯಿ. ನಮ್ಮ ಮರಸೂರು ಗ್ರಾಮ ಪಂಚಾಯಿತಿ ಕೂಡ ಎಂಟು ಕೋಟಿ ರೂಪಾಯಿ ಇದೆ. ಅತ್ತಿಬೆಲೆ ಪುರಸಭೆ ಕೂಡ ನಾಲ್ಕು ಕೇವಲ ನಾಲ್ಕು ಕೋಟಿ ಇದೆ. ಅಂತಹ ದೊಡ್ಡ ಗ್ರಾಮಗಳು ಕೂಡ ಇವತ್ತು ಬೆಂಗಳೂರು ನಗರದಲ್ಲಿ ನಾವು ನೋಡ್ತಾ ಇದ್ದೀವಿ. ಆದರೆ ಇವತ್ತು ಬೆಂಗಳೂರಿನಲ್ಲಿ ಹೊರಗಿನಿಂದ ಬರ್ತಕ್ಕಂಥವ್ರು ಇರ್ಬೋದು, ಇವತ್ತು ನಗರೀಕರಣ ಆಗ್ತಾ ಇದೆ, ನಗರಗಳು ಬೆಳೀತಾ ಇದ್ದಾವೆ, ಜನಸಂಖ್ಯೆ ಬೆಳೀತಾ ಇದೆ. ವಿಶೇಷವಾಗಿ ಈ ಒಂದು ಭಾಗದಲ್ಲಿ, ಆನೇಕಲ್ ಭಾಗದಲ್ಲಿ, ವಿಶೇಷವಾಗಿ ಸಜ್ಜಾಪುರ ಕಡೆ ಇರ್ಬೋದು, ಅತ್ತಿಬೆಲೆ ಗ್ರಾಮ, ಅತ್ತಿಬೆಲೆ ಇರ್ತಕ್ಕಂಥ ಪ್ರದೇಶದಲ್ಲಿ ಇವತ್ತು ಯಾವ ರೀತಿಯಾದ ಕಟ್ಟಡಗಳು ಬರ್ತಾ ಇದ್ದಾರೆ ಮತ್ತು ಐ ಟಿಯ ತಡೀತಾ ಇದೆ ಅನ್ನೋದು ಕೂಡ ನಾವು ನೋಡ್ತಾ ಇದ್ದೀವಿ. ಸೊ ಈ ಎಲ್ಲದರ ಹಿನ್ನೆಲೆಯಲ್ಲಿ ನಮ್ಮ ಅವಶ್ಯಕತೆಗಳು ಕೂಡ ಹೆಚ್ಚಾಗ್ತಾ ಇದ್ದಾವೆ. ನಮ್ಮ ಅವಶ್ಯಕತೆಗಳಿಗೆ ಮೀರಿ ಇವತ್ತು ಜನಸಂಖ್ಯೆ ಬರ್ತಾ ಇದೆ. ನಮಗೆ ಅದಕ್ಕೆ ಸರಿಯಾದ ರೀತಿಯ ಅನುದಾನವು ಕೂಡ ಸಿಗ್ತಾ ಇಲ್ಲ. ಆದರೆ ನಾವು ಕ್ರೋಢೀಕರಣ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ಮಾಡಬೇಕಾಗುತ್ತೆ. ಯಾವಾಗ ಒಂದು ಪಂಚಾಯಿತಿಯಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಿನಿಂದ, ಕೆ ವಿ ಶಿವಪ್ಪನವ್ರು ಹೇಳಿದಾಗೆ, ನಾವು ಗ್ರಾಮ ಪಂಚಾಯಿತಿಯಲ್ಲಿ ಇರ್ತಕ್ಕಂಥ ಎಲ್ಲರೂ ಕೂಡ ಪಕ್ಷಾತೀತವಾಗಿ ಗ್ರಾಮಗಳಿಗೆ ಬೇಕಾದ ಅವಶ್ಯಕತೆಗಳಿಗೋಸ್ಕರ ನಾವು ಕೆಲಸ ಮಾಡಿದಾಗ ಮಾತ್ರ ಅದನ್ನು ಯಶಸ್ಸನ್ನು ಕಾಣಬಹುದು. ಯಾಗ ಗ್ರಾಮ ಪಂಚಾಯಿತಿಗಳಲ್ಲಿ ಹೆಚ್ಚು ಹಣ ಬಂದಾಗೆ ಅದರ ಮಿಸ್ಯೂಸ್ ಕೂಡ, ಅಂದರೆ ದುರ್ಬ ದುರ್ಬಳಕೆ ಕೂಡ ಆಗ್ತಾ ಇರೋದು ಕೂಡ ನಾವು ಕಂಡಿದ್ದೇವೆ. ಆದರೆ ಈ ಗ್ರಾಮ ಪಂಚಾಯಿತಿಯಲ್ಲಿ ಅತ್ಯಂತ ಅಚ್ಚುಕಟ್ಟಿನಿಂದ ತಮಗೆ ಬಂದಂಥ ಅನುದಾನಗಳನ್ನು ಸಮರ್ಪಕ ರೀತಿಯಲ್ಲಿ ಉಪಯೋಗ ಮಾಡ್ತಾ ಇರೋದಕ್ಕೆ ಅವರಿಗೆಲ್ಲರಿಗೂ ಕೂಡ ನಾನು ಧನ್ಯವಾದವನ್ನು ಅರ್ಪಿಸ್ತೇನೆ. ಆಗಲೇ ಕೇಳ್ತಾ ಇದ್ರು ನಮ್ಮ ಸರ್, ನಮ್ದು ಇದು ಹನ್ನೆ ಹದಿನೆಂಟು ತಿಂಗಳಿದೆ, ಮುಂದೆ ಏನಾಗ್ಬಿಡ್ತದೆ ಅಂತ. ನಗರಸಭೆ ಆಗೋದು, ಪುರಸಭೆ ಆಗ್ಬೋದು. ಮಾನ್ಯ ಶಾಸಕರಲ್ಲಿ ನಾನು ಗ್ರೇಟರ್ ಬೆಂಗಳೂರು ಕಮಿಟಿ ಕೂಡ ಮಾಡಿದ್ದಾರೆ. ಗ್ರೇಟರ್ ಬೆಂಗಳೂರು ಕಮಿಟಿಯಲ್ಲಿ ಇಡೀ ಬೆಂಗಳೂರಿಗೆ ಇನ್ನೂ ಹೆಚ್ಚು ಗ್ರಾಮೀಣ ಪ್ರದೇಶಗಳನ್ನ ಸೇರಿಸ್ಕೊಂಡು ಮತ್ತು ನಗರ ಪಾಲಿಕೆ ಮಾಡಬೇಕು ಅನ್ನೋ ಉದ್ದೇಶ ಕೂಡ ಇದೆ. ಆ ಪಾಲಿಕೆ, ಆ ಒಂದು ಕಮಿಟಿಯಲ್ಲಿ ನಾನು ಇದ್ದೇನೆ, ನಿಮ್ಮ ಶಾಸಕರು ಇದ್ದಾರೆ. ನಿಮ್ಮ ಶಾಸಕರು ಮಾತನಾಡ್ತಾ ಹೇಳಿದ್ರು, ಇಡೀ ಆನೇಕಲ್ ತಾಲೂಕನ್ನ ನಾನು ಗ್ರೇಟರ್ ಬೆಂಗಳೂರು ಸೇರಿಸಬೇಕು ಅಂತಿದ್ದೀನಿ ಅಂತ ಕೂಡ ಹೇಳಿದ್ದಾರೆ. ಅಂದರೆ ಇದೆಲ್ಲ ಪ್ರಪೋಸಲ್, ಇನ್ನು ಮುಂದಕ್ಕೆ ಏನಾಗುತ್ತೋ ಗೊತ್ತಿಲ್ಲ. ಆದರೆ ಆ ರೀತಿಯಾದಂಥ ಒಂದು ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಯಾಕಂದರೆ ನಮಗೆ ಗ್ರಾಮೀಣದ ಸೊಗಡು ಕಳ್ಕೊಳ್ತಾ ಇದ್ದೇವೆ, ನಗರ ಪ್ರದೇಶಕ್ಕೆ ನಾವು ಪರಿವರ್ತನೆ ಆಗ್ತಾ ಇದ್ದೇವೆ. ಅನೇಕ ಸೌಲಭ್ಯಗಳು ಇವತ್ತು ನಮಗೆ ಅವಶ್ಯಕತೆ ಇದೆ, ಅನಿವಾರ್ಯತೆಯೂ ಇದೆ. ಸೊ ಆದ್ದರಿಂದ ನಾವು ಗ್ರಾಮ ಪಂಚಾಯತಿ ಲೆವೆಲಲ್ಲಿ ಮಾಡದೇ ಇರತಕ್ಕಂಥ ವ್ಯವಸ್ಥೆ ಮುಂದಕ್ಕೆ ನಿರ್ಮಾಣ ಆಗೋದ್ರಿಂದ ಇದು ನಗರಸಭೆ ಆಗ್ಬೋದು, ಪುರಸಭೆ ಆಗ್ಬೋದು, ಅಥವಾ ಪಾಲಿಕೆ ಆಗ್ಬೋದು. ವ್ಯವಸ್ಥೆಯ ಸರ್ಕಾರದ ಆವತ್ತಿನ ಅವಶ್ಯಕತೆಗನುಗುಣವಾಗಿ ಅದಕ್ಕೆ ನಾವಿವತ್ತು ಮೇಲ್ದರ್ಜೆಗೆ ಏಳಿಸ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ನೋಡ್ತೀವಿ. ಆದರೆ ಎಲ್ಲಿವರೆಗೆ ನಮ್ಮ ಜನ ನಮ್ಮ ಮೇಲೆ ಒಂದು ವಿಶ್ವಾಸ ಇಟ್ಟು ಗ್ರಾಮ ಪಂಚಾಯತಿ ಇರುತ್ತೋ ಅಲ್ಲಿವರೆಗೆ ನಮ್ಮ ಕೈಲಾದಂತಹ ಒಂದು ಪ್ರಾಮಾಣಿಕ ಪ್ರಯತ್ನದಿಂದ ಕೆಲಸ ಮಾಡಬೇಕಾಗದಂಥ ಅನಿವಾರ್ಯತೆ ಮತ್ತು ಅವಶ್ಯಕತೆ ಎರಡೂ ಕೂಡ ನಮ್ಮ ಮೇಲೆ ಜವಾಬ್ದಾರಿ ಕೂಡ ಇದೆ. ಸೊ ಇವತ್ತು ಒಂಬತ್ತು ಕೋಟಿ ಈ ಸ್ಕೀಮನ್ನು ಇವತ್ತು ಮನೆ ಮನೆಗೆ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ನೈರ್ಮಲ್ಯೀಕರಣ ಈಗ ನಮ್ಮ ಜಯಣ್ಣವ್ರು ಹೇಳಿದಾಗೆ ಅದೊಂದು ಕೂಡ ಅಂಡರ್ಗ್ರೌಂಡ್ ಸ್ಯಾನಿಟರಿ ಆಗಬೇಕು, ಯು ಜಿ ಡಿ ಆಗಬೇಕು. ಯು ಜಿ ಡಿ ಕೂಡ ಅತ್ಯಂತ ಅವಶ್ಯಕತೆ ಕೂಡ. ಸೊ ಅದನ್ನು ಕೂಡ ಮಾಡೋದಕ್ಕೆ ನಾವು ಪ್ರಯತ್ನ ಮಾಡೋಣ. ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಗ್ರಾಮಸ್ಥರ ಸಹಯೋಗದೊಂದಿಗೆ ಮತ್ತು ಎಲ್ಲರ ಸಹಕಾರದೊಂದಿಗೆ ಈ ಕಾರ್ಯಕ್ರಮ ಆದಷ್ಟು ಬೇಗ ನೆರವೇರಲಿ. ಅದು ಅನೇಕ ಕಡೆ ನಾನು ಕೇಳಿದೆ, ಇವತ್ತು ಅನೇಕ ಕಡೆ ಅರ್ಗರ್ ಜಲ್ ವಿಷಯದಲ್ಲಿ ಒಳ್ಳೆ ಕಾಂಟ್ರಾಕ್ಟರ್ ಸಿಗ್ತಾ ಇಲ್ಲ, ಎಲಿಜಿಬಲ್ ಕಾಂಟ್ರಾಕ್ಟರ್ ತುಂಬ ಕಡೆ ಸಿಗ್ತಾ ಇಲ್ಲ ಅನ್ನೋದು ಒಂದು ವ್ಯಾಪಕವಾಗಿ ಗೊತ್ತಿರ್ತಕ್ಕಂಥದ್ದು. ಆದರೆ ನಿಮಗೆ ಕಾಂಟ್ರಾಕ್ಟರ್ ಒಳ್ಳೆಯವರು ಸಿಕ್ಕಿದ್ದಾರೆ ಅಂತ ಅಂದ್ಕೊಂಡಿದ್ದೇನೆ. ಅವ್ರಿಗೂ ಕೂಡ ವಿನಂತಿಯನ್ನು ಮಾಡ್ತೇನೆ, ಆದಷ್ಟು ಬೇಗ ಮತ್ತು ಆದಷ್ಟು ವ್ಯವಸ್ಥಿತವಾಗಿ ಅವರೇ ಹೇಳಿದಾಗೆ ರಸ್ತೆಗಳ ದುರಸ್ಥಿತಿಯ ಜೊತೆಗೆ ನೀವು ಈ ಈ ಕೆಲಸವನ್ನು ಮುಗಿಸ್ಕೊಡ್ಬೇಕು ಅಂತಕ್ಕಂಥ ಒಂದು ವಿನಂತಿಯನ್ನು ಅವ್ರನ್ನೂ ಮಾಡೋಣ. ಯಾಕಂದ್ರೆ ಅವ್ರಿಗೆ ನಾವು ಸಹಕಾರ ಕೊಡಬೇಕು, ಅವರು ಕೂಡ ನಾವು ಎಕ್ಸಿಕ್ಯೂಟ್ ಮಾಡಬೇಕು ಕೆಲಸಗಳನ್ನು ಮಾಡಲಿ ಅಂತ ಹೇಳ್ತಾ, ಮತ್ತು ಎಲ್ಲ ಅಧಿಕಾರಿಗಳು ಕೂಡ ಇವತ್ತಿದ್ದಾರೆ. ಮತ್ತು ವಿಶೇಷವಾಗಿ ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ಒಂದು ಜನಸೇವೆ, ಎರಡನೇದು ಸಮಾಜ ಸೇವೆ, ಮೂರನೇದು ರಾಷ್ಟ್ರ ಸೇವೆ, ಮೂರು ಒಂದಕ್ಕೊಂದು ಪೂರಕವಾಗಬೇಕು. ಇವತ್ತು ಜನಸೇವೆಗೋಸ್ಕರ ಒಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಮಾಡಿದ್ದೀರಿ, ಒಳ್ಳೆ ಶಾಲೆಗಳಿದ್ದಾವೆ ಇಲ್ಲಿ, ಒಳ್ಳೆಯ ಸಂಸ್ಕಾರ ಕೊಡ್ತಕ್ಕಂಥ ಶಿಕ್ಷಣ ಸಂಸ್ಥೆಗಳನ್ನು ಮಾಡಿದ್ದೀರಿ, ಹಾಗೆ ಜನರಲ್ಲಿ ಒಂದು ಒಳ್ಳೆಯ ರೀತಿಯ ವಿಚಾರಗಳನ್ನು ಕೊಟ್ಟಿದ್ದೀರಿ. ಹಾಗೆ ಮತ್ತು ಸಮಾಜಕ್ಕೆ ಬೇಕಾದ ಅನ್ನೋ ಅವಶ್ಯಕತೆಗಳು ಏನಿದೆ, ಕುಡಿಯುವ ನೀರಿನಿರ್ಬೋದು, ಒಳ್ಳೆ ರಸ್ತೆ ಇರ್ಬೋದು, ಬೀದಿ ದೀಪ ಇರ್ಬೋದು, ಇದನ್ನು ಕೂಡ ಮಾಡಬೇಕು. ಹಾಗೆ ರಾಷ್ಟ್ರ ಸೇವೆ ಅಂದರೆ ರಾಷ್ಟ್ರಕ್ಕೆ ಅನುಗುಣವಾಗಿರ್ತಕ್ಕಂತಹ ಚಿಂತನೆಗಳನ್ನು ಕೂಡ ಜನರಲ್ಲಿ ಬೀರಬೇಕು. ವ್ಯಕ್ತಿಯ ವಿಕಾಸ ಜೊತೆಗೆ ಸಮಾಜದ ವಿಕಾಸ, ಸಮಾಜದ ಜೊತೆ ನಮ್ಮೆಲ್ಲರ ಮೂಲಭೂತ ಸೌಕರ್ಯಗಳ ಅವಶ್ಯಕತೆ, ಇವೆಲ್ಲವೂ ಕೂಡ ಮಾಡಿದಾಗ ಮಾತ್ರ ಒಂದು ಪರಿಪೂರ್ಣವಾಗಿರ್ತಕ್ಕಂಥ ಒಂದು ಸಮಾಜವನ್ನು ನಾವು ಕಾಣಬೇಕು. ಆ ಒಂದು ದೃಷ್ಟಿಕೋನದಲ್ಲಿ ಇವತ್ತು ಕೇಂದ್ರ ಸರ್ಕಾರ ಏನು ಮಾಡ್ತಾ ಇದೆ ಅದಕ್ಕೆ ಪೂರಕವಾಗಲಿ, ಅದಕ್ಕೆಲ್ಲರಿಗೂ ಕೂಡ ನಾವು ಅಭಿನಂದನೆ ಸಲ್ಲಿಸೋಣ ಅಂತ ಹೇಳ್ತಾ, ಎಲ್ಲರಿಗೂ ಈ ಒಂದು ಅವಕಾಶವನ್ನು ನನಗೆ ಮಾಡಿಕೊಟ್ಟು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಾಲ್ಕು ಮಾತುಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಂತ.
ದೊಮ್ಮಸಂದ್ರ ಗ್ರಾಮದಲ್ಲಿ ಇತ್ತೀಚೆಗೆ ಸುಮಾರೊಂದು ಇನ್ನೂರಕ್ಕೂ ಹೆಚ್ಚು ರೇಷನ್ ಕಾರ್ಡ್ಗಳನ್ನು ವಜಾ ಮಾಡಿದ್ದಾರೆ. ಯಾರ್ಯಾರ್ದು ರೇಷನ್ ಕಾರ್ಡ್ ವಜಾ ಮಾಡಿದ್ದಾರೆ, ಇವ್ರು ಯಾರು ಎ ಪಿ ಎಲ್ ವ್ಯಾಪ್ತಿಗೆ ಅಥವಾ I T ವ್ಯಾಪ್ತಿಗೆ ಒಳಪಡುವಂಥವ್ರಲ್ಲ, ಅತ್ಯಂತ ಕಡು ಬಡವರು. ಆದ್ರಿಂದ ದಯವಿಟ್ಟು ಶಾಸಕರಲ್ಲಿ ವಿನಂತಿ ಮಾಡೋದು, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚಿಸಿ ಸ್ಥಳ ಪರಿಶೀಲನೆ ಮಾಡಿ ಆ ಕ್ಯಾನ್ಸಲ್ ಆಗಿರ್ತಕ್ಕಂಥ ರೇಷನ್ ಕಾರ್ಡ್ಗಳನ್ನು ಮರುಸ್ಥಿತಿಗೊಳಿಸಬೇಕು, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಕೋರ್.
ನೀರಿನ J G M Jal Jeevan mission ಏನು ನಮ್ಮೂರಿಗೆ ಬಂದಿದೆ. ಸೊ ಅದಕ್ಕೆ ತಮ್ಮೆಲ್ಲರ ಸಹಕಾರ ತುಂಬ ಮುಖ್ಯ. ಅವರಿಗೆ ಕೆಲಸ ಮಾಡಲು ಸಹಕರಿಸುತ್ತಾ ನೀರನ್ನು ಪೋಲ್ ಮಾಡದೆ ಮಿತವಾಗಿ ಬಳಸೋಣ ಅಂತ ಹೇಳ್ತಾ, ನನಗೆ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದಕ್ಕೆ ತುಂಬ ಧನ್ಯವಾದಗಳು. ನನಗೆ ಈ ಒಂದು ಎರಡು ಮಾತುಗಳನ್ನು ಅವಕಾಶ ಮಾ ಹೇಳು ಹೇಳೋದಕ್ಕೆ ಅವಕಾಶ ಮಾಡಿಕೊಟ್ಟು ತಮ್ಮೆಲ್ಲರಿಗೂ ಧನ್ಯವಾದಗಳು.
ಜೊತೆಗೆ ಹೃದಯಪೂರ್ವಕ ಸ್ವಾಗತವನ್ನು ಈ ಸಮಯದಲ್ಲಿ ಹೇಳ್ತಾ ಇದ್ದೀವಿ. ಅವರು ಏನೇ ಕೆಲಸ ಇದ್ರೂ ಈ ಥರ ದೊಮ್ಮಸಂದ್ರ ಗ್ರಾಮ ಪಂಚಾಯತಿಯಲ್ಲಿ ಏನೋ ಒಂದು ಒಳ್ಳೆ ಕೊಡುಗೆ ದೊಮ್ಮಸಂದ್ರ ಕೊಡ್ತಾರೆ ಅನ್ನೋ ಒಂದು ನಿರೀಕ್ಷಣೆಯಿಂದ ಬಂದಿದ್ದಾರೆ. ಆ ನಿರೀಕ್ಷಣೆ ನಾವೆಲ್ಲ ನಮ್ಮ ನಾಯಕರು ಹಾಗೂ ನಮ್ಮ ಮೂವತ್ತೆರಡು ಗ್ರಾಮ ಪಂಚಾಯಿತಿ ಸದಸ್ಯರು ಎಲ್ಲರೂ ನೆರವೇರಿಸ್ತೀವಿ ಅಂತ ಈ ಸಮಯದಲ್ಲಿ ಹೇಳ್ತಾ ಇದ್ದೀವಿ. ಏನು ಕೇಂದ್ರ ಸರ್ಕಾರದಿಂದ ಒಂಬತ್ತು ಲಕ್ಷ ಒಂಬತ್ತು ಕೋಟಿ ಸಾರಿ ಒಂಬತ್ತು ಕೋಟಿ ಅನುದಾನ ಬಂದಿದೆಯೋ ಅದು ದೊಮ್ಮಸಂದ್ರ ಎಲ್ಲ ಮನೆಗಳಿಗೂ ನೀರು ತಲುಪಬೇಕಂತ ದೃಷ್ಟಿಕೋನದಿಂದ ಈ ಒಂಬತ್ತು ಕೋಟಿ ಸ್ಯಾಂಕ್ಷನ್ ಮಾಡಿದ್ದಾರೆ. ಎಲ್ಲ ಆನೇಕಲ್ ತಾಲೂಕು ಸುಮಾರು ಗ್ರಾಮ ಪಂಚಾಯಿತಿಗಳಲ್ಲಿ ಈಗಾಗಲೇ ಕಾರ್ಯ ಸ್ಟಾರ್ಟ್ ಮಾಡಿ, ಇದು ಕೆಲಸ ಸ್ಟಾರ್ಟ್ ಮಾಡಿ ಕೊನೆ ಹಂತಕ್ಕೆ ಬಂದಿದೆ. ನಮ್ಮದು ತಡವಾಗಿ ಸ್ಟಾರ್ಟ್ ಆಗೋಕ್ಕೆ ಕಾರಣ ಅತಿ ಆನೇಕಲ್ ತಾಲೂಕಲ್ಲಿ ನಮ್ಮದು ಎರಡನೇದು ಇರ್ಬೋದು ಬಹುಶಃ ಒಂಬತ್ತು ಕೋಟಿ ಹಣ ಬಂದಿರೋದು. ಹಾಗಾಗಿ ಒಂದೇ ಕಾಂಟ್ರಾಕ್ಟ್ಗೆ ಒಂಬತ್ತು ಕೋಟಿ ಅನುದಾನ ಅವ್ರಿಗೆ ಒಬ್ರಿಗೆ ಕಾಂಟ್ರಾಕ್ಟ್ ಬಂದಿದ್ದಾರೆ ನಮಗೆ. ಅದು ಭಾಳ ಸಂತೋಷ ಆಗಿದೆ. ಬೇರೆ ಪಂಚಾಯತಿಗಳಲ್ಲಿ ಕಂಪೇರ್ ಮಾಡಿದ್ರೆ ಒಂದೊಂದು ಗ್ರಾಮ ಪಂಚಾಯತಿಯಲ್ಲಿ ಹನ್ನೆರಡು ಹಳ್ಳಿ ಹದಿನಾಲ್ಕು ಹಳ್ಳಿ ಇರುತ್ತೆ. ಆ ಹಳ್ಳಿಗಳಲ್ಲಿ ಎರಡೆರಡು ಹಳ್ಳಿಗೆ ಒಬ್ಬೊಬ್ಬ ಒಬ್ಬೊಬ್ರು ಕಾಂಟ್ರಾಕ್ಟರ್ ಕೊಡ್ತಾಯಿದ್ರು. ನಮ್ಮ ಗ್ರಾಮ ಪಂಚಾಯತಿಗೆ ಒಂಬತ್ತು ಕೋಟಿಗೆ ಒಬ್ಬರೇ ಕಾಂಟ್ರಾಕ್ಟ್ ಆಗಿರೋದ್ರಿಂದ ನಿಮ್ಮೆಲ್ಲರ ಸಲಹೆಗಳು ಮಾರ್ಗಗಳಿಂದ ಒಳ್ಳೆ ಕೆಲಸ ಮಾಡಿ ನಾವು ಅದನ್ನ ಪ್ರಯೋಜನ ಮಾಡ್ಕೊಳ್ಳೋಣ, ದೊಮ್ಮಸಂದ್ರಕ್ಕೆ ಉಪಯೋಗಿಸ್ಕೊಳ್ಳೋಣ. ದಯವಿಟ್ಟು ನೀರು ಬಹಳ ಪ ಪ್ರಾಮುಖ್ಯತೆ. ನೀರನ್ನು ಯಾರು ಪೋಲ್ ಮಾಡಬೇಡ್ರಿ. ಅದಕ್ಕಾಗಿಯೇ ಮನೆ ಮನೆಗೂ ಕೊಟ್ಟು ಮೀಟ್ರ್ಗಳಾಗ್ತಾ ಇದ್ದಾರೆ. ಭಾರಿ ಜವಾಬ್ದಾರಿಯಿಂದ ಅದನ್ನು ನಿರ್ವಹಿಸಬೇಕು. ಈ ಎರಡಂತೂ ಮಾತುಗಳನ್ನು ಕೊಟ್ಟಿದ್ದಕ್ಕೆ ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದೆ ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ.
ಈ ಇನ್ನೊಂದು ವಿಚಾರ ಇದೆ, ಒಂಬತ್ತು ಕೋಟಿಯಲ್ಲಿ ಎರಡು ಲಕ್ಷ ಓವರ್ ಟ್ಯಾಂಕ್ ಎರಡು ಬಂದಿದೆ ನಮ್ಮ ಗ್ರಾಮ ಪಂಚಾಯತ್ ಗ್ರಾಮಕ್ಕೆ. ಹಾಗೂ ನಾಲ್ಕು ಬೋರು ಇಪ್ಪತ್ತೈದು ಸಾವಿರದ್ದು ಒಂದು ಓವರ್ ಟ್ಯಾಂಕು, ಟೋಟಲ್ ಮೂವರು ಮೂರು ಓವರ್ ಟ್ಯಾಂಕು, ಮೂವತ್ತಾರು ಕಿಲೋಮೀಟ್ರು ಮೂವತ್ತಾರು ಕಿಲೋಮೀಟ್ರ್ ಪೈಪ್ಲೈನ್ ಆಗಿದೆ ನಮ್ಮ ನಮ್ಮ ಗ್ರಾಮಕ್ಕೆ. ಇದೆಲ್ಲನೂ ಒಂಬತ್ತು ಕೋಟಿಯಲ್ಲೇ ಸೇರ್ಕೊಳ್ಳುತ್ತೆ. ಇದೊಂದು ಮಾತು ಹೇಳ್ತಾ ನಾವೆಲ್ಲರಿಗೂ ನಮಸ್ಕಾರ.
ದೊಮ್ಮಸಂದ್ರ ಗ್ರಾಮದಲ್ಲಿ ಏನು ಕೇಂದ್ರ ಸರ್ಕಾರದ ಜಲ್ ಜೀವನ್ ಮಿಷನ್ ಅಡಿಯಲ್ಲಿ ಘರ್ ಘರ್ ಮೇ ಗಂಗಾ ಯೋಜನೆ ಅಡಿಯಲ್ಲಿ ನಮ್ಮೆಲ್ಲರ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ನಮ್ಮೆಲ್ಲ ಹಿರಿಯರ ನಿರಂತರ ಶ್ರಮದ ಪ್ರಯುಕ್ತ ಒಂಬತ್ತು ಲಕ್ಷ ಒಂಬತ್ತು ಕೋಟಿ ರೂಪಾಯಿ ಅನುದಾನ ನಮಗೆ ಬಂದಿದೆ.
ಎಲ್ಲರಿಗೂ ತಿಂಡಿ ವ್ಯವಸ್ಥೆ ಇದೆ, ದಯವಿಟ್ಟು ಎಲ್ಲ ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ.
ಸುಮಾರು ಮೂವತ್ತೈದು ಸಾವಿರ ಜನಸಂಖ್ಯೆ ಇರ್ತಕ್ಕಂಥ ಈ ಗ್ರಾಮಕ್ಕೆ ಇಷ್ಟು ಅನುದಾನ ಕೇಂದ್ರ ಸರ್ಕಾರದ ಜನಪ್ರಿಯ ಪ್ರಧಾನಮಂತ್ರಿಗಳಾದಂತಹ ಶ್ರೀ ನರೇಂದ್ರ ಮೋದಿಜಿಯವರು ಕೊಟ್ಟಿರೋದು ನಿಜಕ್ಕೂ ಶ್ಲಾಘನೀಯ. ಅವರಿಗೆ ನಾನು ಇಡೀ ಗ್ರಾಮಸ್ಥರ ಪರವಾಗಿ ಮತ್ತು ಗ್ರಾಮ ಪಂಚಾಯತಿ ಪರವಾಗಿ ಮತ್ತು ನನ್ನ ವೈಯಕ್ತಿಕವಾಗಿ ಹೃದಯಪೂರ್ವಕ ಅಭಿನಂದನೆಗಳನ್ನು ತಿಳಿಸ್ತೇನೆ. ಹಾಗೆ ಈ ಗ್ರಾಮಕ್ಕೆ ಇದು ಅತ್ಯಂತ ಅವಶ್ಯಕವಾಗಿದ್ದಂಥ ಯೋಜನೆ. ಈಗಾಗಲೇ ನಾವು ಮಾಡ್ತಾ ಇದ್ದೀವಿ, ಮನೆ ಮನೆಗೂ ನಿರಂತರವಾಗಿ ನೀರು ಸಂಪರ್ಕಗಳಿದೆ, ಆದರೆ ಸುಸ್ಥಿತಿಯಲ್ಲಿಲ್ಲ, ತುಂಬ ಹಳೆಯದು ಇವೆಲ್ಲ. ಈಗ ಎಲ್ಲ ಮನೆಗಳಿಗೆ ನಿರಂತರ ಸಂಪರ್ಕ ಕೊಡಲಿಕ್ಕೆ ಇವತ್ತಿಂದ ಕೆಲಸ ಪ್ರಾರಂಭ ಆಗ್ತದೆ. ಇದಕ್ಕೆ ಸಹಕರಿಸಿದಂಥ ನಮ್ಮೆಲ್ಲ ಗ್ರಾಮ ಪಂಚಾಯತಿ ತಂಡಕ್ಕೆ, ನಮ್ಮ ತಾಲೂಕಿನ ಶಾಸಕರಿಗೆ, ನಮ್ಮ ಸಂಸದರಿಗೆ, ನಮ್ಮ ವಿಧಾನ ಪರಿಷತ್ ಸದಸ್ಯರಿಗೆ, ಸರ್ಕಾರದ ಎಲ್ಲ ಅಧಿಕಾರಿಗಳಿಗೆ ಹಾಗೂ ಕೇಂದ್ರ ಸರ್ಕಾರದ ಅಧಿಕಾರಿಗಳಿಗೆ ಈ ಸಂದರ್ಭದಲ್ಲಿ ನಾನು ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು ಮತ್ತು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ.
ಕೇಂದ್ರ ಸರ್ಕಾರದ ಜಲ್ ಜನ್ ಜ ಮನೆ ಮನೆಗೆ ನೀರು ಸೌಲಭ್ಯ ಸ ಕಲ್ಪಿಸುವ ಹರ್ ಘರ್ ಜಲ್ ಸ್ಕೀಮ್ನ ಸುಮಾರು ಒಂಬತ್ತು ಕೋಟಿ ರೂಪಾಯಿ ನಮ್ಮ ಗ್ರಾಮಕ್ಕೆ ಅನುದಾನ ಬಂದಿತ್ತು. ಈ ಕಾರ್ಯಕ್ರಮದ ಗುದ್ದಲಿ ಪೂಜೆ ಕಾರ್ಯಕ್ರಮವನ್ನು ನಮ್ಮ ಗ್ರಾಮದ ಎಲ್ಲ ಸಮ ಸಮ್ಮುಖದಲ್ಲಿ ಇವತ್ತು ಮಾಡಿದ್ದೇವೆ. ಈ ಒಂಬತ್ತು ಕೋಟಿ ರೂಪಾಯಿ ಏನು ಅನುದಾನ ಬಂದಿದೆಯೋ ಆ ಅನುದಾನ ನೀಡಿದಂಥ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ನಮ್ಮೆಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ಸಾರ್ವಜನಿಕರ ಜೊತೆಗೂಡಿ ನಾವು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಸುಮಾರು ಏನು ಒಂದು ಮೂವತ್ತು ಮೂವತ್ತೈದು ಸಾವಿರ ಸಹ ಜನಸಂಖ್ಯೆ ಉಳ್ಳ ದೊಮ್ಮಸಂದ್ರ ಗ್ರಾಮಕ್ಕೆ ತುಂಬ ಅವಶ್ಯಕತೆ ಇತ್ತು. ಸುಮಾರು ಒಂದು ಇಪ್ಪತ್ತು ಮೂವತ್ತು ವರ್ಷಗಳ ಮುಂದಿನ ಕೂಡ ಇದು ಈ ಸೌಲಭ್ಯನ ಜನ ಉಪಯೋಗಿಸ್ಕೊಳ್ತಾರೆ ಅಂತ ಹೇಳ್ತಾ ಏನು ಈ ಅನುದಾನ ಬಂದ ಎಲ್ಲರಿಗೂ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ.
ಈ ದಿನ ಶುಭ ದಿನದಂದು ದೊಮ್ಮಸಂದ್ರ ಗ್ರಾಮ ಪಂಚಾಯತಿಯಲ್ಲಿ ವ್ಯಾಪ್ತಿಯಲ್ಲಿ ಹದಿಮೂರು ವಾರ್ಡ್ಗಳಿದೆ. ಹದಿಮೂರು ವಾರ್ಡ್ಗಳಲ್ಲಿ ಸೆಂಟ್ರಲ್ ಕೇಂದ್ರ Jal Jeevan mission J J M ಒಂಬತ್ತು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಿದೆ. ಇವತ್ತು ಗುದ್ಲಿ ಪೂಜೆ ಆಗಿದೆ. ಹಾಗೂ ನಮ್ಮ ಎಮ್ ಎಲ್ ಸಿ ಗೋಪಿನಾಥ್ ರೆಡ್ಡಿಯವರು ಹಾಗೂ ನಮ್ಮ ಹಿರಿಯರು ಹಾಗೂ ನಮ್ಮ ಮೂವತ್ತೆರಡು ಗ್ರಾಮ ಪಂಚಾಯತಿ ಸದಸ್ಯರು ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇವತ್ತು ಯಶಸ್ವಿಯಾಗಿದೆ. ಹಾಗೆ ನಮ್ಮ ದೊಮ್ಮಸಂದ್ರದ ಜನತೆಗೆ ನಾನು ಮತ್ತೊಮ್ಮೆ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಈ ಟೈಮಲ್ಲಿ. ಯಾಕಂದರೆ ಅವರು ಕೆಲಸ ಕಾರ್ಯಗಳೆಲ್ಲ ಬಿಟ್ಟು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಏನೋ ಒಂದು ನಿರೀಕ್ಷಣೆಯಿಂದ ಬಂದಿದ್ದಾರೆ. ಅವರಿಗೆ ನಾವು ಅದೇ ರೀತಿಯಲ್ಲಿ ನಮ್ಮ ಸದಸ್ಯರು ಹಾಗೂ ನಮ್ಮ ಸಿಬ್ಬಂದಿ ವರ್ಗದವರು ಎಲ್ಲರೂ ಸೇರಿ ನಾವು ಒಳ್ಳೆ ಕಾಂಟ್ರಾಕ್ಟಿಂದ ಒಳ್ಳೆ ಕೆಲಸ ತಗೊತೀವಿ ದೊಮ್ಮಸಂದ್ರಕ್ಕೆ. ಹಾಗೆ ಈ ದೊಮ್ಮಸಂದ್ರದಲ್ಲಿ ಜಲ್ ಜೀವನ್ ಮಿಷನ್ ಏನಿದೆಯೋ ಅದನ್ನು ಸಕ್ಸಸ್ ಮಾಡ್ತೀವಿ. ಸ ಕಾಂಟ್ರಾಕ್ಟರ್ ಜೊತೆ ಸಕ್ಸಸ್ ಮಾಡ್ತೀವಿ ನಾವು. ಇಲ್ಲಿ ಬಂದಿರುವಂಥ ಎಲ್ಲ ಮೀಡಿಯಾ ಸೇವೆ ಸಿಬ್ಬಂದಿಗೂ ಹಾಗೂ ಎಲ್ಲ ಜನತೆಗೂ ಅಭಿನಂದನೆಗಳು ಸಲ್ಲಿಸ್ತಾ ಈ ಎರಡು ಮಾತುಗಳನ್ನು ಆಡ್ತಾ ನಮಸ್ಕಾರ.
ಸರ್, ದೊಮ್ಮಸಂದ್ರದಲ್ಲಿ ಈಗ ಮೂವತ್ತು ಸಾವಿರದ ಜನ ಸಂಖ್ಯೆ ಇದೆ ಅಂತ ಜೈನ್ ಅವರು ಹೇಳಿದರು. ಈಗ ಮತ್ತೆ ನೀವು ಒಳಚರಂಡಿ ಯಾವಾಗ ಸರ್ ಮಾಡ್ತೀರಾ?
ಒಳಚರಂಡಿಗೆ ಇನ್ನೂ ಅನುದಾನಗಳು ಯಾವುದು ಬಂದಿಲ್ಲ, ನಾವು ಪ್ರಯತ್ನ ಮಾಡ್ತೀವಿ. ಅದೆಲ್ಲ ಗೌರ್ಮೆಂಟು ಸ್ಟೇಟ್ ಗೌರ್ಮೆಂಟು ಆ ಪ್ರಯತ್ನ ಮಾಡ್ತಾನೇ ಇದ್ದೀವಿ. ಸೆಂಟ್ರಲ್ ಗೌರ್ಮೆಂಟು ಸ್ಟೇಟ್ ಗೌರ್ಮೆಂಟು ಅದು ಅನುದಾನ ಕೊಡಬೇಕು. ಅವ್ರು ಇನ್ನೂ ಯಾವ ಸ್ಕೀಮು ಇಲ್ಲ. ಈ ಸದ್ಯಕ್ಕೆ ದೊಮ್ಮಸಂದ್ರದಲ್ಲಿ ಅಷ್ಟು ಅಮೌಂಟ್ ಇಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಏನಾರು ಅಭಿವೃದ್ಧಿ ಆದಾಗ ನಾವು ಪ್ರಯತ್ನ ಮಾಡೋಣ.
ನರೇಂದ್ರ ಮೋದಿಜಿಯವರು ಈ ದೇಶದ ಪ್ರಧಾನಿಗಳು ಆದಂತಹ ಅವರ ಕನಸಿನ ಯೋಜನೆ ಮನೆ ಮನೆಗೂ ಗಂಗಾ, ಅಂದರೆ ಮನೆ ಮನೆಗೂ ನೀರು ಕೊಡಬೇಕಾದಂತಹ ಯೋಜನೆಯನ್ನು ಈ ದಿನ ನಾವು ದೊಮ್ಮಸಂದ್ರ ಗ್ರಾಮ ಪಂಚಾಯತಿಯಲ್ಲಿ ಗುದ್ದಲಿ ಪೂಜೆಯನ್ನು ಆಯೋಜನೆ ಮಾಡಿಕೊಂಡಿದ್ದೇವೆ. ನಮ್ಮ ಗ್ರಾಮಕ್ಕೆ ಒಂಬತ್ತು ಕೋಟಿ ರೂಪಾಯಿ ಅನುದಾನ ಕೇಂದ್ರ ಸರ್ಕಾರದಿಂದ ಬಂದಿದೆ. ಅದಕ್ಕೆ ನಾವು ಸನ್ಮಾನ್ಯ ನರೇಂದ್ರ ಮೋದಿಜಿಯವರಿಗೆ ನಾವು ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಈ ಯೋಜನೆಯನ್ನು ನಾವು ನಮ್ಮ ಗ್ರಾಮದಲ್ಲಿ ಸಕಾರಾತ್ಮಕವಾಗಿ ಉಪಯೋಗಿಸ್ಕೊಳ್ತೇವೆ. ಹಾಗೂ ಯಾವ್ಯಾವ ಮನೆಗಳಿಗೆ ನೀರಿಲ್ಲ, ಆಲ್ರೆಡಿ ನಮ್ಮ ಊರಲ್ಲಿ ಎಲ್ಲ ಮನೆಗೂ ನೀರಿದೆ. ಬಟ್ ನಾವು ಇಪ್ಪತ್ನಾಲ್ಕು ಗಂಟೆಗಳು ಸಹ ನಾವು ನೀರು ಕೊಡಬೇಕಾಗಿರ್ತಕ್ಕಂತಹ ಈ ಕನಸಿನ ಯೋಜನೆಯನ್ನು ನಾವು ಸಕಾರಾತ್ಮಕವಾಗಿ ಉಪಯೋಗಿಸ್ಕೊಳ್ತೇವೆ ಅಂತ ನಿಮ್ಮ ಮಾಧ್ಯಮ ಬಂಧು ಮಿತ್ರರಲ್ಲಿ ನಾನು ಎಲ್ಲರಿಗೂ ತಿಳಿಸ್ತಾ ಇದ್ದೀನಿ.